ನಮಗೆ ಬಹಳ ಸಂತೋಷ. ತಲೆ ಕೆಳಗಡೆ ಇವತ್ತು ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತ ಕಾರ್ಯಕ್ರಮ, ಅಂಗನವಾಡಿ ಕಾರ್ಯಕ್ರಮ 50ನೇ ವರ್ಷದ ಆಚರಣೆ ಇವತ್ತು ಬಹಳ ಸಂತೋಷದಿಂದ ಮಾಡಿದ್ದೇವೆ. ಅದರ ಹೆಸರಿನಲ್ಲಿ ಹೊಸ ಅಕ್ಕಪಡೆ ಪ್ರಾರಂಭ ಆಗಿದೆ. ಅದಲ್ಲದೆ ಎಲ್ಲ ನಮ್ಮ ಗೃಹಲಕ್ಷ್ಮಿ ಸಹಕಾರ ಸಂಘಗಳು ಕೂಡ ಪ್ರಾರಂಭ ಮಾಡಿ ಅವ್ರ ಹಣ ಉಳಿತಾಯ ಮಾಡಿ ಅವರ ಬದುಕನ್ನು ಇನ್ನ ಯಾರ್ಯಾರಿಗೆ ತೊಂದರೆ ಇದೆ ಅವರಲ್ಲೇ ಒಂದು ಗುಂಪುಗಳನ್ನು ಮಾಡಿಕೊಂಡು ಸಂಘಗಳನ್ನು ನಡೆಸಿ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಇಂದಿರಾ ಗಾಂಧಿಯವರ 50 ವರ್ಷದ ಇದು ಕಾರ್ಯಕ್ರಮ ಕೊಟ್ಟ 50 ವರ್ಷದ ನಂತರ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡಿದೆ. ನಾನು ನಮ್ಮ ಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ಒಳ್ಳೆ ಕೆಲಸ ಇವತ್ತಾಗಿದೆ. ನಾನು, ಮುಖ್ಯಮಂತ್ರಿಗಳು ನಾವೆಲ್ಲ ಸೇರಿ ಬಂದು ಇವತ್ತು ಪಾಲ್ಗೊಂಡು ಮತ್ತು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನಾಯಕರುಗಳು ಎಲ್ಲ ಕೂಡ ಬಂದು ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಇತಿಹಾಸ ಪುಟಕ್ಕೆ ಈ ಕಾರ್ಯಕ್ರಮ ಸೇರ್ಕೊಂಡಿದೆ. ನಮಗೆ ಬಹಳ ಸಂತೋಷ. ತಲೆ ಕೆಳಗಡೆ ಇವತ್ತು ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತ ಕಾರ್ಯಕ್ರಮ, ಅಂಗನವಾಡಿ ಕಾರ್ಯಕ್ರಮ 50ನೇ ವರ್ಷದ ಆಚರಣೆ ಇವತ್ತು ಬಹಳ ಸಂತೋಷದಿಂದ ಮಾಡಿದ್ದೇವೆ. ಅದರ ಹೆಸರಿನಲ್ಲಿ ಹೊಸ ಅಕ್ಕಪಡೆ ಪ್ರಾರಂಭ ಆಗಿದೆ. ಅದಲ್ಲದೆ ಎಲ್ಲ ನಮ್ಮ ಗೃಹಲಕ್ಷ್ಮಿ ಸಹಕಾರ ಸಂಘಗಳು ಕೂಡ ಪ್ರಾರಂಭ ಮಾಡಿ ಅವ್ರ ಹಣ ಉಳಿತಾಯ ಮಾಡಿ ಅವರ ಬದುಕನ್ನು ಇನ್ನ ಯಾರ್ಯಾರಿಗೆ ತೊಂದರೆ ಇದೆ ಅವರಲ್ಲೇ ಒಂದು ಗುಂಪುಗಳನ್ನು ಮಾಡಿಕೊಂಡು ಸಂಘಗಳನ್ನು ನಡೆಸಿ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಇಂದಿರಾ ಗಾಂಧಿಯವರ 50 ವರ್ಷದ ಇದು ಕಾರ್ಯಕ್ರಮ ಕೊಟ್ಟ 50 ವರ್ಷದ ನಂತರ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡಿದೆ. ನಾನು ನಮ್ಮ ಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ಒಳ್ಳೆ ಕೆಲಸ ಇವತ್ತಾಗಿದೆ. ನಾನು, ಮುಖ್ಯಮಂತ್ರಿಗಳು ನಾವೆಲ್ಲ ಸೇರಿ ಬಂದು ಇವತ್ತು ಪಾಲ್ಗೊಂಡು ಮತ್ತು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನಾಯಕರುಗಳು ಎಲ್ಲ ಕೂಡ ಬಂದು ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಇತಿಹಾಸ ಪುಟಕ್ಕೆ ಈ ಕಾರ್ಯಕ್ರಮ ಸೇರ್ಕೊಂಡಿದೆ. ನಮಗೆ ಬಹಳ ಸಂತೋಷ. ತಲೆ ಕೆಳಗಡೆ ಇವತ್ತು ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತ ಕಾರ್ಯಕ್ರಮ, ಅಂಗನವಾಡಿ ಕಾರ್ಯಕ್ರಮ 50ನೇ ವರ್ಷದ ಆಚರಣೆ ಇವತ್ತು ಬಹಳ ಸಂತೋಷದಿಂದ ಮಾಡಿದ್ದೇವೆ. ಅದರ ಹೆಸರಿನಲ್ಲಿ ಹೊಸ ಅಕ್ಕಪಡೆ ಪ್ರಾರಂಭ ಆಗಿದೆ. ಅದಲ್ಲದೆ ಎಲ್ಲ ನಮ್ಮ ಗೃಹಲಕ್ಷ್ಮಿ ಸಹಕಾರ ಸಂಘಗಳು ಕೂಡ ಪ್ರಾರಂಭ ಮಾಡಿ ಅವ್ರ ಹಣ ಉಳಿತಾಯ ಮಾಡಿ ಅವರ ಬದುಕನ್ನು ಇನ್ನ ಯಾರ್ಯಾರಿಗೆ ತೊಂದರೆ ಇದೆ ಅವರಲ್ಲೇ ಒಂದು ಗುಂಪುಗಳನ್ನು ಮಾಡಿಕೊಂಡು ಸಂಘಗಳನ್ನು ನಡೆಸಿ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಇಂದಿರಾ ಗಾಂಧಿಯವರ 50 ವರ್ಷದ ಇದು ಕಾರ್ಯಕ್ರಮ ಕೊಟ್ಟ 50 ವರ್ಷದ ನಂತರ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡಿದೆ. ನಾನು ನಮ್ಮ ಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ಒಳ್ಳೆ ಕೆಲಸ ಇವತ್ತಾಗಿದೆ. ನಾನು, ಮುಖ್ಯಮಂತ್ರಿಗಳು ನಾವೆಲ್ಲ ಸೇರಿ ಬಂದು ಇವತ್ತು ಪಾಲ್ಗೊಂಡು ಮತ್ತು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನಾಯಕರುಗಳು ಎಲ್ಲ ಕೂಡ ಬಂದು ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಇತಿಹಾಸ ಪುಟಕ್ಕೆ ಈ ಕಾರ್ಯಕ್ರಮ ಸೇರ್ಕೊಂಡಿದೆ. ನಮಗೆ ಬಹಳ ಸಂತೋಷ. ತಲೆ ಕೆಳಗಡೆ ಇವತ್ತು ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತ ಕಾರ್ಯಕ್ರಮ ಅಂಗನವಾಡಿ ಕಾರ್ಯಕ್ರಮ 50ನೇ ವರ್ಷದ ಆಚರಣೆ ಇವತ್ತು ಬಹಳ ಸಂತೋಷದಿಂದ ಮಾಡಿದ್ದೇವೆ. ಅದರ ಹೆಸರಿನಲ್ಲಿ ಹೊಸ ಅಕ್ಕಪಡೆ ಪ್ರಾರಂಭ ಆಗಿದೆ. ಅದಲ್ಲದೆ ಎಲ್ಲ ನಮ್ಮ ಗೃಹಲಕ್ಷ್ಮಿ ಸಹಕಾರ ಸಂಘಗಳು ಕೂಡ ಪ್ರಾರಂಭ ಮಾಡಿ ಅವ್ರ ಹಣ ಉಳಿತಾಯ ಮಾಡಿ ಅವರ ಬದುಕನ್ನು ಇನ್ನ ಯಾರ್ಯಾರಿಗೆ ತೊಂದರೆ ಇದೆ ಅವರಲ್ಲೇ ಒಂದು ಗುಂಪುಗಳನ್ನು ಮಾಡಿಕೊಂಡು ಸಂಘಗಳನ್ನು ನಡೆಸಿ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಇಂದಿರಾ ಗಾಂಧಿಯವರ 50 ವರ್ಷದ ಇದು ಕಾರ್ಯಕ್ರಮ ಕೊಟ್ಟ 50 ವರ್ಷದ ನಂತರ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡಿದೆ. ನಾನು ನಮ್ಮ ಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ಒಳ್ಳೆ ಕೆಲಸ ಇವತ್ತಾಗಿದೆ. ನಾನು, ಮುಖ್ಯಮಂತ್ರಿಗಳು ನಾವೆಲ್ಲ ಸೇರಿ ಬಂದು ಇವತ್ತು ಪಾಲ್ಗೊಂಡು ಮತ್ತು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನಾಯಕರುಗಳು ಎಲ್ಲ ಕೂಡ ಬಂದು ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಇತಿಹಾಸ ಪುಟಕ್ಕೆ ಈ ಕಾರ್ಯಕ್ರಮ ಸೇರ್ಕೊಂಡಿದೆ. ನಮಗೆ ಬಹಳ ಸಂತೋಷ. ತಲೆ ಕೆಳಗಡೆ ಇವತ್ತು ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತ ಕಾರ್ಯಕ್ರಮ ಅಂಗನವಾಡಿ ಕಾರ್ಯಕ್ರಮ 50ನೇ ವರ್ಷದ ಆಚರಣೆ ಇವತ್ತು ಬಹಳ ಸಂತೋಷದಿಂದ ಮಾಡಿದ್ದೇವೆ.
ಅದರ ಹೆಸರಿನಲ್ಲಿ ಹೊಸ ಅಕ್ಕಪಡೆ ಪ್ರಾರಂಭ ಆಗಿದೆ. ಅದಲ್ಲದೆ ಎಲ್ಲ ನಮ್ಮ ಗೃಹಲಕ್ಷ್ಮಿ ಸಹಕಾರ ಸಂಘಗಳು ಕೂಡ ಪ್ರಾರಂಭ ಮಾಡಿ ಅವ್ರ ಹಣ ಉಳಿತಾಯ ಮಾಡಿ ಅವರ ಬದುಕನ್ನು ಇನ್ನ ಯಾರ್ಯಾರಿಗೆ ತೊಂದರೆ ಇದೆ ಅವರಲ್ಲೇ ಒಂದು ಗುಂಪುಗಳನ್ನು ಮಾಡಿಕೊಂಡು ಸಂಘಗಳನ್ನು ನಡೆಸಿ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಇಂದಿರಾ ಗಾಂಧಿಯವರ 50 ವರ್ಷದ ಇದು ಕಾರ್ಯಕ್ರಮ ಕೊಟ್ಟ 50 ವರ್ಷದ ನಂತರ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡಿದೆ. ನಾನು ನಮ್ಮ ಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ಒಳ್ಳೆ ಕೆಲಸ ಇವತ್ತಾಗಿದೆ. ನಾನು, ಮುಖ್ಯಮಂತ್ರಿಗಳು ನಾವೆಲ್ಲ ಸೇರಿ ಬಂದು ಇವತ್ತು ಪಾಲ್ಗೊಂಡು ಮತ್ತು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನಾಯಕರುಗಳು ಎಲ್ಲ ಕೂಡ ಬಂದು ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಇತಿಹಾಸ ಪುಟಕ್ಕೆ ಈ ಕಾರ್ಯಕ್ರಮ ಸೇರ್ಕೊಂಡಿದೆ. ನಮಗೆ ಬಹಳ ಸಂತೋಷ. ತಲೆ ಕೆಳಗಡೆ ಇವತ್ತು ನಮ್ಮ ಇಂದಿರಾ ಗಾಂಧಿಯವರು ಕೊಟ್ಟಂತ ಕಾರ್ಯಕ್ರಮ, ಅಂಗನವಾಡಿ ಕಾರ್ಯಕ್ರಮ 50ನೇ ವರ್ಷದ ಆಚರಣೆ ಇವತ್ತು ಬಹಳ ಸಂತೋಷದಿಂದ ಮಾಡಿದ್ದೇವೆ. ಅದರ ಹೆಸರಿನಲ್ಲಿ ಹೊಸ ಅಕ್ಕಪಡೆ ಪ್ರಾರಂಭ ಆಗಿದೆ. ಅದಲ್ಲದೆ ಎಲ್ಲ ನಮ್ಮ ಗೃಹಲಕ್ಷ್ಮಿ ಸಹಕಾರ ಸಂಘಗಳು ಕೂಡ ಪ್ರಾರಂಭ ಮಾಡಿ ಅವ್ರ ಹಣ ಉಳಿತಾಯ ಮಾಡಿ ಅವರ ಬದುಕನ್ನು ಇನ್ನ ಯಾರ್ಯಾರಿಗೆ ತೊಂದರೆ ಇದೆ ಅವರಲ್ಲೇ ಒಂದು ಗುಂಪುಗಳನ್ನು ಮಾಡಿಕೊಂಡು ಸಂಘಗಳನ್ನು ನಡೆಸಿ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಇಂದಿರಾ ಗಾಂಧಿಯವರ 50 ವರ್ಷದ ಇದು ಕಾರ್ಯಕ್ರಮ ಕೊಟ್ಟ 50 ವರ್ಷದ ನಂತರ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಮಾಡಿದೆ. ನಾನು ನಮ್ಮ ಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ಒಳ್ಳೆ ಕೆಲಸ ಇವತ್ತಾಗಿದೆ. ನಾನು, ಮುಖ್ಯಮಂತ್ರಿಗಳು ನಾವೆಲ್ಲ ಸೇರಿ ಬಂದು ಇವತ್ತು ಪಾಲ್ಗೊಂಡು ಮತ್ತು ಎಲ್ಲ ರಾಜ್ಯದ ಎಲ್ಲ ಮಹಿಳಾ ನಾಯಕರುಗಳು ಎಲ್ಲ ಕೂಡ ಬಂದು ಇವತ್ತು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಇತಿಹಾಸ ಪುಟಕ್ಕೆ ಈ ಕಾರ್ಯಕ್ರಮ ಸೇರ್ಕೊಂಡಿದೆ.